ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್, ಅದು ಹೋಗಲೇಬೇಕು, ಬರ್ತಾನೆ ಇರ್ತೀವಿ. ಸೊ ವೀಕ್ಲಿ ಎರಡು ಮೂರು ದಿವಸ ನಾವು ಬೆಂಗಳೂರಲ್ಲಿ ಇರಲೇಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಕ್ಯಾ ನಾಡ್ದು ಕ್ಯಾಬಿನೆಟ್ ಇದೆ ಅಲ್ಲ ಗುರುವಾರ.
ಸರ್, ಈಗ ಬಾಬಾ ಸಾಹೇಬ್ ಪಾಟೀಲ್ ನಿಮ್ಮ ಜೊತೆ ಭಾಳ ಆಪ್ತರಾಗಿದ್ರು ಸರ್.
ಹ್ಞೂ
ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವರು.
ಹ್ಞೂ
ಏನು ಸ್ಟ್ರಾಟಜಿ ಏನು ಗೊತ್ತಾಗ್ಲಿಲ್ಲ ಸರ್.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. ಡಿ ಸಿ ಎಮ್ ಕರ ಹೋಗ್ಬೇಕು, ಸಿ ಎಮ್ ಕರ ಹೋಗಬೇಕು. ಹೋಗಿದ್ದಾರೆ ಅಷ್ಟೇ.
ಯಾರು ಯಾರು ಸರ್, ಯಾರು ಕರೆದಿದ್ರು ಸರ್?
ನಿಮ್ ಗಮನಕ್ಕಿತ್ತ ಸರ್?
ಯಾರು
ಸರ್, ನಿಮ್ಮ
ಹಾಂ,
D C D C M ಕರೆದಿದ್ದ ಅಥವಾ
ಗಮನಕ್ಕೆ ಏನಾದರೂ ಇತ್ತ ನಿಮ್ಮ ಗಮ್
ಕರೆದಿದ್ರು ಗೊತ್ತಿದ್ದು ನನಗೆ ಹೇಳಿದ್ರು ಅವರು, ಹಿಂಗೆ ಹೋಗಿ ಕರಿತಿದ್ದಾರಂತ, ಹೋಗಿ ಬನ್ನಿ ಅಂತ ಹೇಳಿದ್ದೀವಿ. ಅಷ್ಟೇ ಅಷ್ಟೇ.
ಮಹಾಂತೇಶ್ ಕೌಜಲಗಿ ಸರ್, ಭಾಳಷ್ಟು ಭಾಳ ಭಾಳ ಜನ ಶಾಸಕರು ಹೋಗಿದಾರಂತ, ಬೆಳಗಾವಿ ಶಾಸಕರು ಡೆಲ್ಲಿಲಿ.
ನಮ್ಮ ಇಲ್ಲ, ನನಗೆ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದ್ದಾರೆ, ನನಗೆ ಹಿಂಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದೆ, ಯಾಕಂದ್ರೆ ಡಿ ಸಿ ಎಮ್ ಕರ್ತಿದಾರಂತ ಹೋಗಂತ ಹೇಳಿದೆ ಅಷ್ಟೆ.
ಕುಮಾರ್ ಕಡೆ ಡಿ ಸಿ ಎಂ ಸರಿ ಸರ್, ಸ್ವಲ್ಪ
ಸರ್, ಈಗ ಅಹಿಂದ ಒಕ್ಕೂಟಗಳು ಸಿದ್ದರಾಮಯ್ಯ ಪರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯದಲ್ಲಿ. ಅಂದ್ರೆ ಅವರ ಮುಂದುವರಿಬೇಕು ಅಂತ ಅವರು ಕರೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಅಹಿಂದ ಸಂಘಟನೆ ಒಕ್ಕೂಟ ಅಂತಿದೆ ಸರ್.
ಹಾಂ ಹಾಂ ಇಲ್ಲ ಆ ಥರ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಪ್ರತಿ ತಾಲೂಕು.
ಸಂಘಟನೆಗಳ ಹೋರಾಟ ಬೇರೆ, ಯಾಕಂದ್ರೆ ಇಂಟರ್ನಲ್ ಶಾಸಕರು ಹೈಕಮಾಂಡ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ಬೇಡ ಸರ್, ತಪ್ಪು ಸಂದೇಶ ರವಾನೆ ಆಗ್ತದೆ ಸರ್.
ಸರ್, ಈಗ ಒಂದ್ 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 ಕಡೆ ಸಿ ಎಂ, ಒಂದೊಂದ್ ಕಡೆ ಡಿ ಸಿ ಎಂ ಇಬ್ರು
ಕಾಂಗ್ರೆಸ್ ಅಲ್ಲಿ ಎರಡು ಬಣ ಇದೆ ಅಂತೇಳಿ
ಹಾಂ
ಶಾಸಕರ ಪರೇಡ್ ಮಾಡ್ತಾ ಇದಾರೆ ಸರ್ ತೆರೆಮರೆಯಲ್ಲಿ.
ಹ್ಞೂ
ಶಕ್ತಿ ಪ್ರದರ್ಶನ ರೀ.
ಸತೀಶ್ ಜಾರಕಿಹೊಳಿ ಇಲ್ಲದೆ ಯಾರಾದ್ರು ಸಿ ಎಂ ಆಗ ಸಾಧ್ಯತೆನಾ ಅಂತ.
ಇಲ್ಲ, ಹಂಗೇನಿಲ್ಲ. ನಮ್ಮ ಪಾರ್ಟಿ ಎಲ್ಲರೂ ನಾವು ಇಂಡಿವಿಜುವಲ್ ಒಬ್ಬರೇ, ಪಾರ್ಟಿ ಡಿಸಿಷನ್ ಅಂತಿಮ, ಎಲ್ಲರೂ ಪಾಲಿಸಲೇಬೇಕು. ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ, ನಾವು ಒಟ್ಟು ಕಾಂಗ್ರೆಸ್ಸಿನ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಯ್ತು, ಕೇಳ್ತೀವಿ ಅಷ್ಟೇ.
ಇದು ಯಾವಾಗ ಇತ್ಯರ್ಥ ಆಗುತ್ತೆ ಸರ್?
ಈ ಗೊಂದಲಗಳಿಗೆ ಅಂತ್ಯ ಯಾವಾಗ ಸಿಗ್ಬೋದು ಸರ್?
ಇದು ಯಾವಾಗ ಆಗುತ್ತೆ
ಹ್ಞೂ ಹೇಳಿದಾರೆ ಖರ್ಗೆಜಿ ಅವ್ರು ಹೇಳ್ಯಾರ, ನಾವು ಡೆಲ್ಲಿಗೆ ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ.
ಈ ಎಲ್ಲ ಗೊಂದಲಗಳಿಗೆ ಅಂತ್ಯ ಯಾವಾಗ ಆಗ್ಬೋದು?
ಅಲ್ಲ, ಹೈಕಮಾಂಡ್ ಯಾಕೆ ಇದನ್ನ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಸರ್?
ಕಾರಣ
ಯಾಕೆ ಸುಮ್ಮನೆ ಬಿಟ್ಟಿದ್ದಾರೆ?
ಇಲ್ಲ ಇಲ್ಲ ಈಗ ಹೇಳಿದಾರೆ ಖರ್ಗೆ ಅವ್ರು ಮೊನ್ನೆ ಬೆಂಗಳೂರಲ್ಲಿ, ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಿ ಅಂತ. ಸ್ವಲ್ಪ ಕಾದು ನೋಡೋಣ.
ಈ- ಈ ರಾಜಕೀಯ ಬೆಳವಣಿಗೆಯಲ್ಲಿ ಸತೀಶ್ ಜಾರಕಿಹೊಳಿ ಕಿಂಗ್ ಮೇಕರ್ ಆಗ್ತಾರ ಅಂತ ಆ ರೀತಿ
ಸರ್? ಈಗ ರಮೇಶ್
ಏ ಇಲ್ಲ ಇಲ್ಲ, ಕಿಂಗ್ ಮೇಕರ್
ಭಾಳ ಕೂಲ್ ಆಗಿದ್ರು ಸರ್.
ಸರ್, ರಮೇಶ್ ಜಾರಕಿಹೊಳಿ
ಮೇಲೆ
ಭಾಳ ಭಾಳ
ಅವರು ನಿನ್ನೆ ಒಂದು ಆರೋಪ ಮಾಡಿದ್ರು ಸರ್.
ಏನತ್ರ
ಹುಕ್ಕೇರಿ ತಹಸೀಲ್ದಾರ್ ಒಬ್ರು ಆ, ಈ ವಾಲ್ಮೀಕಿ ಬೇಡ ಸಮುದಾಯ ಎಷ್ಟಿಗೆ ಬರಲ್ಲ, ಪ್ರವರ್ಗ ಒಂದಕ್ಕೆ ಬರ್ತತೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಎಸ್ ಟಿ ಬರಲ್ಲ. ಗ್ರೇಡ್ ಟು ತಹಸೀಲ್ದಾರ್.
ಅದು ಗೊತ್ತಿಲ್ಲ, ನೋಡೋಣ. ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅದು ಯಾವ ಆಧಾರ ಮೇಲೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಹಾಂ, ಓಕೆ.
Yes sir, thank you.
Sir.